It's pertaining to ಕೋಲಾರದ್ದು, ನನ್ನ ಮತಕ್ಷೇತ್ರದ ಕೋಲಾರ ತಾಲೂಕು ಹೆಚ್ಚು ಕಡಿಮೆ ಮುಳುಗಡೆ ಆಗಿ 25 ವರ್ಷ ಗತಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಆ ಮುಳುಗಡೆ ಆಗಿರ್ತಕ್ಕಂಥ 25ನೇ ವರ್ಷದ ಕಾರ್ಯಕ್ರಮವನ್ನು ನಾಳೆ 23ನೇ ತಾರೀಕಿಗೆ ರಾಜ್ಯದ ಉಪಮುಖ್ಯಮಂತ್ರಿಗಳು, ನೀರಾವರಿ ಮಂತ್ರಿಗಳು ಬಂದು ಕೆಲವು ಅಡಿಗಲ್ಗಳನ್ನು ಹಾಕ್ತಾರೆ, ಕೆಲವು ಉದ್ಘಾಟನೆಗಳನ್ನು ಮಾಡ್ತಾರೆ. ಹೆಚ್ಚು ಕಡಿಮೆ ಒಂದು 100 ಕೋಟಿ ಕಾರ್ಯಕ್ರಮಗಳನ್ನು ಅವತ್ತು ಚಾಲನೆ ಕೊಡ್ತಾ ಇದ್ದಾರೆ. ಇದ್ರ ಹಿನ್ನೆಲೆ ಏನಪ್ಪ ಅಂತಂದರೆ, ನಾಳೆ ಉಪಮುಖ್ಯಮಂತ್ರಿಗಳು ಬಂದಾಗ ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ನಾವು ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಏನಪ್ಪ ಅಂದರೆ, ಆಲ್ಮಟ್ಟಿ ಅಣೆಕಟ್ಟಿನ ಗೇಟನ್ನು ಎತ್ತರ ಮಾಡಿದರೆ ಯಾವುದೇ ತಕರಾರು ಇಲ್ಲ ಅಂಥೇಳಿ ಸಲಹೆಗಳನ್ನು ಕಾನೂನಿನ ತಜ್ಞರು ಕೊಟ್ಟಿದ್ದಾರೆ. ಈಗಾಗಲೇ ಅದರ ಬಗ್ಗೆ ಚಿಂತನೆ ಕೂಡ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಒಂದೇ ಮೀಟರನ್ನು ಹೆಚ್ಚು ಮಾಡಿದರೆ ನಮ್ಮ ಬಿಜಾಪುರ ಬಾಗಲಕೋಟೆ ಜಿಲ್ಲೆಗೆ ಅತಿ ಹೆಚ್ಚಿನ ಲಾಭ ಆಗ್ತದೆ. ಯಾಕೆಂದರೆ ನಮಗೆ ಸ್ಕೀಮ್ ಎ ಮತ್ತು ಬಿ ಅಂಥೇಳಿ ಮಾಡಿ ಬಹಳಷ್ಟು ದೊಡ್ಡ ಅನಾಹುತವನ್ನು ಮಾಡಿ ನಮಗೆ ನಮ್ಮ ಪಾಲಿನ ನೀರನ್ನು ಸಿಗದೇ ಇರತಕ್ಕಂಥ ಸ್ಥಿತಿಯಲ್ಲಿ ಬಹುದಿನಗಳಿಂದ ನಾವು ಸಾಕ್ತಾ ಇದ್ದೀವಿ. ಉದಾಹರಣೆಗೆ 80 TMC ಬರ್ಬೇಕು ನಮ್ಮ ಸ್ಕೀಮ್ ಬಿನಲ್ಲಿ, ಅದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ವ್ಯಾಜ್ಯ ಇದೆ ಅಂತ ಹೇಳಿ ಗೆಜೆಟ್ ನೋಟಿಫಿಕೇಶನ್ ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ. ದುರ್ದೈವಶ ನಮ್ಮ MP ಗಳು ಕೂಡ, ರಾಜ್ಯದ MP ಗಳು ಕೂಡ ಅದರ ಬಗ್ಗೆ ಕೇಂದ್ರ ಸರ್ಕಾರದ ಗಮನ ಸೆಳೀತಾ ಇಲ್ಲ. ಮತ್ತು ರಾಜ್ಯ ಸರ್ಕಾರ ಪದೇ ಪದೇ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತದೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಒಂದು ನಿಯೋಗ ತಗೊಂಡೋಗಿ ಕೇಂದ್ರದ ನೀರಾವರಿ ಸಚಿವರನ್ನ ಮನವಿ ಮಾಡಿದ್ರು ಕೂಡ ಆಂಧ್ರದವರು ಬರಲಿಲ್ಲ ಆ ಮೀಟಿಂಗಿಗೆ. ಆ ವಿಷಯದ ಹಿನ್ನೆಲೆಯಲ್ಲಿ ಈಗಾಗಲೇ ನಿಮ್ಮ ರೈತ ಸಂಘದವರು ಕೂಡ ಒತ್ತಡ ಮಾಡ್ತಾ ಇದ್ದಾರೆ, ಆಲ್ಮಟ್ಟಿ ಅಣೆಕಟ್ಟಿನ ಗೇಟನ್ನು ಹಾಕಿ ಹೆಚ್ಚಿಗೆ ನೀರು ನಿಲ್ಲಿಸಿ ಆ ನೀರನ್ನು ಸ್ವಲ್ಪ ಮಟ್ಟಿಗಾದರೂ ಬಿಜಾಪುರ ಜಿಲ್ಲೆಗೆ ಕೊಡಿ. ಅಕಸ್ಮಾತ್ ಒಂದು ಮೀಟರ್ ಹೆಚ್ಚಿಗೆ ಮಾಡಿದರೆ ಒಂದು 25ರಿಂದ 30 TMC ನೀರು ಸಿಗ್ತದೆ ನಮ್ಗೆ 80ರಲ್ಲಿ. ಆ 30 TMC ನೀರು ಸಿಕ್ಕರೆ ಅದು ನಮ್ಮ ಜಿಲ್ಲೆಗೆ ಅನುಕೂಲ ಆಗ್ತದೆ.
ಮತ್ತು ಹೆಚ್ಚು ಕಡಿಮೆ ಒಂದು 22,000ರಿಂದ 25,000 ಎಕರೆ ಜಮೀನು ಮುಳುಗಡೆ ಮಾಡಿದರೆ ಆ 2020 59521ಗೆ ಎಷ್ಟು ಬೇಕಾಗ್ತದೆ ಅಷ್ಟು ಕಾಂಪೆನ್ಸೇಷನ್ನು ಕೊಡ್ತಕ್ಕಂಥದ್ದು ಅವಕಾಶ ಇದೆ. ಕೇವಲ ಒಂದು 20-22 ಸಾವಿರ ಎಕರೆ ಜಮೀನು ನೀರಾವರಿ ಮುಳುಗಡೆ ಆಗ್ತದೆ. ಅಷ್ಟು ಕಾಂಪೆನ್ಸೇಷನ್ ಕೊಟ್ಟರೆ, ಅಷ್ಟು ನೀರು ನಿಲ್ಲಿಸಿದ್ರೆ ನಮ್ಮ ಜಿಲ್ಲೆ ಏನು ಇವತ್ತು ಬಚಾವತ್ ಅವಾರ್ಡ್ ಆಗಿ ಇಲ್ಲಿವರೆಗೆ ನೀರು ಉಪಯೋಗ ಮಾಡಿಲ್ಲ, ಆ ಉಪಯೋಗ ಮಾಡ್ತಕ್ಕಂಥ ಶಕ್ತಿ ಆದರೂ ನಮಗೆ ಬರ್ತದೆ. ಇಲ್ಲದೇ ಇದ್ರೆ ನಾವು ಬರೇ ನಾವು ಬೇರೆ ಜಿಲ್ಲೆಗೆ ನೀರು ಕೊಡೋದ್ರಲ್ಲೇ ನಮ್ಮ ಕಾಲಹರಣ ನಾವು ಮಾಡ್ತಾ ಇದ್ದೀವಿ. ಇದನ್ನ ಒತ್ತಾಯ ಮಾಡ್ಬೇಕಂತಕ್ಕಂಥದ್ದು ನಮ್ಮ ಜಿಲ್ಲೆ ಎಲ್ಲ ಶಾಸಕರ ಒಂದು ಒತ್ತಾಸೆ ಇದೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಶಾಸಕರು ಕೂಡ ಕೋಲಾರದಲ್ಲಿ ಕಾರ್ಯಕ್ರಮಕ್ಕೆ ಬಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ಬೇಕಂತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತು ಜೊತೆಗೆ ಕೋಲಾರ ಮುಳುಗಡೆ ಆಗಿರ್ತಕ್ಕಂಥ 25ನೇ ವರ್ಷದ ವರ್ಷಾಚರಣೆ ಕೂಡ ಆಚರಣೆ ಮಾಡಿ ಬಾಗಲಕೋಟೆ ಮುಳುಗಡೆಗೆ ಎಷ್ಟು ಆದ್ಯತೆ ಸಿಗ್ತದೆ ಅಷ್ಟೇ ಆದ್ಯತೆ ಉಳಿದ ಹಳ್ಳಿಗಳಿಗೆ ಸಿಗ್ತಾ ಇಲ್ಲ R&R ಪ್ಯಾಕೇಜ್ನಲ್ಲಿ. ಅದು ಯಾವುದೇ ಸರ್ಕಾರ ಇರಲಿ, ನಮ್ಮ ಸರ್ಕಾರ ಇರಲಿ, ಬೇರೆ ಸರ್ಕಾರ ಇದ್ದಾಗೂ ಕೂಡ ಬಾಗಲಕೋಟೆಗೆ ಮುಳುಗಡೆ ಸಂತ್ರಸ್ತರಿಗೆ ಎಷ್ಟು ಒತ್ತು ಕೊಟ್ಟು ದುಡ್ಡು ಕೊಟ್ಟಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ, ಅದರ ಅರ್ಧ ಕೂಡ ಈ ನಮ್ಮ ಮುಳುಗಡೆ ಆಗಿರ್ತಕ್ಕಂಥ ಹಳ್ಳಿಗಳಿಗೆ ಆಗ್ತಾ ಇಲ್ಲ. ಅದನ್ನು ಕೂಡ ಒತ್ತಾಯ ಮಾಡ್ತಕ್ಕಂಥ ಕಾರ್ಯಕ್ರಮ ಈ ವೇದಿಕೆ ಮುಖಾಂತರ ನಾವು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸ್ತಕ್ಕಂಥ ವಿಚಾರ ಕೂಡ ಇದೆ. ಆ ಹಿನ್ನೆಲೆಯಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲ ರೈತ ಸಂಘಟನೆಗಳಿಗೆ, ಜಿಲ್ಲೆ ರೈತರಿಗೆ ನಾವು ಒತ್ತಾಯ ಮಾಡ್ತಕ್ಕಂಥದ್ದಿಷ್ಟೇ, ತಾವು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿ ಒತ್ತಾಯ ಮಾಡಿದರೆ ಜಿಲ್ಲೆಗೆ ಸಹಾಯ ಆಗ್ತದೆ ಅಂತಕ್ಕಂಥದ್ದು ನಮ್ಮ ಜಿಲ್ಲಾ ಸಚಿವರು, ಶಾಸಕರು ಎಲ್ಲರೂ ಕೂಡ ಒತ್ತಾಯ ಮಾಡ್ತೀವಿ. ನಾವು ಕೂಡ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀವಿ, ಅವರು ಕೂಡ ಪಾಲ್ಗೊಂಡು ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡಲಿ ಅಂಥೇಳಿ ಈ ಸಭೆಯನ್ನು ನಾವು ಕರೆದಿದ್ದೀವಿ. ಗಂಟೆಗೆ ಅವ್ರ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ, ಅದಕ್ಕಿಂತಲೂ ಒಂದು ತಾಸು ಮೊದಲು ಬರ್ಬೋದು ಅಷ್ಟೆ.
ಸರ್, ತಾವು ಇದು ಹೇಳಿದ್ರೆ ಈಗ ಗೇಟ್ ಹೈಟ್ ಹೆಚ್ಚು ಮಾಡ್ಬೇಕನ್ನುವಂಥದ್ದು ಹೇಳಿದ್ರಿ. ಇದು ಎರಡು ವಿಷಯ. ಒಂದು, ಈಗ RDN gazette notification supreme ಕೋರ್ಟಲ್ಲಿ ಅದಕ್ಕೆ ಏನಾರ ಅದಕ್ಕೆ ವ್ಯತಿರಿಕ್ತವಾಗ್ತದೋ ಇಲ್ಲ ಒಂದು. ಆಮೇಲೆ ಇದು ಎಕ್ಸ್ಪರ್ಟ್ ಆಗುವುದಿಲ್ಲ ಅಂತ ಹೇಳಿದ್ರೆ ಸರ್ಕಾರ ಆ ಎಕ್ಸ್ಪರ್ಟ್ಗಳು, ಲೀಗಲ್ ಎಕ್ಸ್ಪರ್ಟ್ಗಳು ಸರ್ಕಾರಕ್ಕೆ ಇದು ಗಮನಕ್ಕೆ ತಂದಾರೋ ಇಲ್ಲೋ, ಅಥವಾ ಇವತ್ತೇ ತಂದಾರೋ ಅಥವಾ ಹಳೆಯ ಮೊದಲಿನ ಹೆಂಗೂ ತಂದಿಲ್ಲ. ಹೌದೇಕಂದ್ರೆ ಇವತ್ತೇ ರಾತ್ರಿ ಯಾವಾಗ ಗೊತ್ತಾಯ್ತು ಅವ್ರಿಗೆ? ಇದು ವಿಷಯ ಇವತ್ತೇ ಆಗಿಲ್ಲ, it's been there for decades. ಅವ್ರಿಗೆ ಇವತ್ತು ಹೆಂಗೆ ಗೊತ್ತಾಯ್ತು ಇದ್ರ ಕಾನ್ಸಿಕ್ವೆನ್ಸ್
ಒಂದು 10 ದಿವಸದಿಂದ ಮುಖ್ಯಮಂತ್ರಿಗಳು ಒಂದು ಸಭೆ ಕರೆದಿದ್ರು, UKPಗೆ ಸಂಬಂಧಪಟ್ಟಾಗೆ ಎಲ್ಲ ಶಾಸಕರು, ನಮ್ಮ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಎಲ್ಲ ಶಾಸಕರು ಸಚಿವರು ಸಭೆ ಕರೆದಿದ್ರು. ನಮ್ಮ ಲೀಗಲ್ ಎಕ್ಸ್ಪರ್ಟ್ ಆದಂಥ ಮೋಹನ್ ಕಾತರ್ಕಿಯವರು ಆ ಸಭೆಯಲ್ಲಿದ್ದರು. ಅವರು ಒಂದು ಮಾತನ್ನು ಏನು ಹೇಳಿದ್ರು ಅಂದರೆ, ನಾವು ಮೇಲಿಂದ ಮೇಲೆ ಸುಪ್ರೀಂ ಕೋರ್ಟಿಗೆ ವಿನಂತಿ ಮಾಡ್ತಾ ಇದ್ದೀವಿ, ಕೇಸ್ here ಮಾಡಿ ಡಿಸ್ಪೋಸ್ ಮಾಡಿ ಅಂಥೇಳಿ. ಆದರೆ ಇನ್ನೂವರೆಗೆ ಅವರು ಡೇಟು ಕೊಡ್ತಾ ಇಲ್ಲ, ಹಿಯರು ಮಾಡ್ತಾ ಇಲ್ಲ. ಮತ್ತು ಬೇರೆ ರಾಜ್ಯಗಳು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ ಇದನ್ನು ನಿರ್ಣಾಯಕ ಹಂತಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಉತ್ಸುಕತೆಯನ್ನು ತೋರ್ತಾ ಇಲ್ಲ. ಅದಕ್ಕೆ ಗೇಟನ್ನು ಎತ್ತರ ಮಾಡಿದರೆ ನಮಗೆ ಯಾವುದೇ ಬಾಧ್ಯತೆ ಇಲ್ಲ ಅಂಥೇಳಿ ಅಂತಕ್ಕಂಥ ಅಭಿಪ್ರಾಯ ಅವರು ವ್ಯಕ್ತಪಡಿಸಿದ್ದಾರೆ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳ ಎದುರಿಗೆ, ಉಪಮುಖ್ಯಮಂತ್ರಿಗಳ ಎದುರಿಗೇ ವ್ಯಕ್ತಪಡಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇದನ್ನು ಒತ್ತಾಯ ಮಾಡ್ತಕ್ಕಂಥದ್ದು ಅನಿವಾರ್ಯ.
ಈಗ ಮಹಾರಾಷ್ಟ್ರದಲ್ಲಿ ಒಂದು ಹೋರಾಟ ಮಾಡ್ತಾ ಇದ್ದಾರೆ ಸರ್, ಆಲ್ಮಟ್ಟಿ ಡ್ಯಾಮ್ ಅನ್ನ ಎತ್ತರ ಮಾಡಬಾರ್ದು, ಎತ್ತರ ಮಾಡಿದ್ರೆ ನಮ್ಗೆ ಪ್ರವಾಹ ಆಗುತ್ತೆ ಅಂತ ಹೇಳಿ. 2000 ಡ್ಯಾಮ್ ಎತ್ತರ ಮಾಡಿದ್ರೆ ಯಾವುದೋ ಪ್ರವಾಹ ಆಗಲ್ಲ ಅಂತ ಒಂದ್ ಕಡೆ ಹೇಳ್ತಾರೆ. ಈಗ ಇದು ಹೊಸ ಇಶ್ಯೂ ಮಾಡಿಕೊಂಡು ನಮ್ಮ ಭಾಗಕ್ಕೆ ಅನ್ಯಾಯ ಮಾಡೋ ಒಂದು ಸಂಚನ ಮಹಾರಾಷ್ಟ್ರ ಸರ್ಕಾರ ಮಾಡ್ತಾ ಇದೆ ಅಂತ ಆರೋಪ ಕೇಳ.
ನನಗೆ ಗೊತ್ತಿರೋ ಮಟ್ಟಿಗೆ ಮಹಾರಾಷ್ಟ್ರಕ್ಕೂ ಕೂಡ ಮನವರಿಕೆ ಆಗಿದೆ, ಇದನ್ನು ಎತ್ತರ ಮಾಡೋದ್ರಿಂದ ಮಹಾರಾಷ್ಟ್ರಕ್ಕೆ ಯಾವುದೇ ಹಾನಿ ಇಲ್ಲ ಅನ್ನೋದು. ಆದರೆ ದುರ್ದೈವಶ ಆಂಧ್ರ ಮತ್ತು ತೆಲಂಗಾಣ ಸುಮ್ಮನೆ ಖ್ಯಾತಿ ತೆಗೆದು ನಮಗೂ ನೀರನ್ನು ಉಪಯೋಗ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ಅವ್ರಿಗೂ ಉಪಯೋಗ ಮಾಡ್ಕತಕ್ಕಂಥ ಅವಕಾಶ ಇಲ್ಲ. ಯಾಕಂದರೆ ಸಮುದ್ರಕ್ಕೆ ನೀರು ಹೋಗ್ತಾ ಇದೆ. ಇದರಲ್ಲಿ ಮೂಲ ತಪ್ಪೆಸರು ಆಂಧ್ರದವರು ಅಂತೇಳಿ ನಾನು ಭಾವಿಸ್ತೀನಿ. ಆಂಧ್ರ ಅನ್ಡಿವೈಡೆಡ್ ಆಂಧ್ರ ಸ್ಟೇಟ್ನವರು
ಈಗ 524 ಹೋಗ್ತಿತ್ತು, ಮತ್ತೆ 500.
ಸ್ವಲ್ಪ ಕಡಿಮೆ ಮಾಡಿದ್ರು ತಪ್ಪಿಲ್ಲ. ನಾವು ಒಂದೇ ಮೀಟರ್ ಹೆಚ್ಚು ಮಾಡಿದರೆ ನಮಗೆ 25ರಿಂದ 30 TMC ನೀರು ಸಿಗ್ತದೆ.
ಈಗ ಒಂದು ಸಮಸ್ಯೆ ಏನಾಗತ್ತೆ ಸರ್, ಈಗ ಕೃಷ್ಣಾ ನ್ಯಾಯಾಧಿಕರಣ ಎರಡನೇ ತೀರ್ಪು ಬಂದ ಮೇಲೆ 524 ಪಾಯಿಂಟ್ ನಾವು ಎತ್ತರಿಸ್ಬೇಕಂತಿದೆ. ಗೆಜೆಟ್ ನೋಟಿಫಿಕೇಶನ್ ಇಲ್ಲದೆ ನೀವು ಕೇವಲ 1 ಮೀಟರ್ ನಾವು ಎತ್ತರ ಮಾಡಿದ್ರೆ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಲ್ಲ.
ಇಲ್ಲಂತ ನಾನೇ ಹೇಳ್ತಾ ಇದ್ದೀನಲ್ಲ, ಲೀಗಲ್ ಎಕ್ಸ್ಪರ್ಟ್ಸೇ ಹೇಳಿದ್ದಾರೆ ಗೇಟ್ ಹೈಟ್ ಮಾಡೋದ್ರಲ್ಲಿ ಯಾವುದೇ ಬಾಧ್ಯತೆ ಇಲ್ಲ ಅಂಥೇಳಿ. Mohan Katarki right from day ಒನ್ನಿಂದ BJP government ಇದ್ದಾಗೂ ಅವರೇ ಇದ್ದಾರೆ, ದಳದ ಗೌರ್ಮೆಂಟ್ ಇದ್ದಾಗೂ ಅವರೇ ಇದ್ದಾರೆ, ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗೂ ಅವರೇ ಇದ್ದಾರೆ. ಇದು ಅವ್ರ ಒಪಿನಿಯನ್. ಕಾಸ್ ಆಫ್ ಆ್ಯಕ್ಷನ್ ನೀವು ಸ್ಟಾರ್ಟ್ ಮಾಡಬೇಕು, ಗೇಟ್ ಎತ್ತರ ಮಾಡಿ, ಅವಾಗ ಅವರೇ ಬರ್ತಾರೆ ನ್ಯಾಚುರಲಿ ಅಂಥೇಳಿ ಅವರೇ ಹೇಳಿದ್ದಾರೆ.
ತಾವು ಈಗ 524 ಮಾಡಿದ್ರೆ 50,000.
ನಾನು 524
ಇಲ್ಲ ಇಲ್ಲ ಇಲ್ಲ, ಅಷ್ಟು ಮಾಡಿದ್ರೆ ಸರ್ಕಾರ ಮೊದಲಿಂದ ಏನ್ ಹೇಳತ್ತಾರೆ, ಅಷ್ಟು ಮಾಡಿದ್ರೆ ಸುಮಾರು 50,000 ಸಾವಿರ ಕೋಟಿಗಿಂತಲೂ ಹೆಚ್ಚು ನಮ್ಗೆ ಖರ್ಚು ಬರ್ಬೇಕಾಗ್ತದೆ.
1 ಲಕ್ಷ ಕೋಟಿ.
ಅವ್ರು ಹೇಳಿದ್ರೆ 22,000 ಎಕರೆ ಅಷ್ಟೇ ಹೋಗ್ತೈತೆ ಅಂತ ಹೇಳಿ.
ನಾನು 1 ಮೀಟರ್ ಅದು ಹೇಳಿದೆ.
ಅದೇ 1 ಮೀಟರ್ಗೆ 22,000.
ಈಗ ಅಡಿಷ್ನಲ್ 22,000ರಿಂದ 25,000 ಎಕರೆ ಹೆಚ್ಚು ಕಡಿಮೆ ನಾವು ಮುಳುಗಡೆ ಮಾಡ್ಬೋದು ಅಷ್ಟೆ.
ಅದಕ್ಕೆ ಫೈನಾನ್ಷಿಯಲಿ ಅಲೋಕೇಶನ್,
ಅದಕ್ಕೇನು ಪ್ರಾಬ್ಲಮ್ ಆಗೋದಿಲ್ಲಲ್ಲ. ಈಗ ಆಲ್ರೆಡಿ ಪಾರ್ಷಲಿ ಪೇಮೆಂಟ್ ಆಗಿದ್ದು ಇದ್ದಾವೆ.
ಮತ್ತೆ
1 ಮೀಟರ್ ಮಾಡೋದ್ರಿಂದ ನಮಗೇನು 80 TMC Bagalkot ಬಿಜಾಪುರಕ್ಕೆ ಸಿಗಬೇಕಾಗಿತ್ತು, ಸ್ಟೇಜ್ 3ನಲ್ಲಿ ಸಿಗ್ತಾ ಇದೆ. ಅದನ್ನು ಇವತ್ತಿನಿಂದ ನಾವು ಉಪಯೋಗ ಮಾಡಲಿಕ್ಕೆ ಅವಕಾಶ ಆಗ್ತದೆ,
ಫೈನಾನ್ಷಿಯಲ್ ಅಲೋಕೇಶನ್ ಜಾಸ್ತಿ ಏನ್ ಬೇಕಾಗ್ತದೆ?
ಜಾಸ್ತಿ ಬರ್ಡನ್ ಬರಲ್ಲ.
ಒಂದ್ ರೀತಿಯಿಂದ ಇದು ಹಂತ ಹಂತವಾಗಿ ಮಾಡೋದಕ್ಕೆ ಅನುಕೂಲ.
ಎಷ್ಟಾಗೋದು?
ಅದನ್ನ ಲೈನ್ ಎಸ್ಟಿಮೇಟ್ ನನ್ನ ಕಡೆ ಇಲ್ಲ, ಅದು ಎಷ್ಟಕ್ಕಾಗಲಿ ಅದು ಆದ್ರೂ ಕೂಡ ನನಗೆ ಹೆಚ್ಚು ಕಡಿಮೆ ಒಂದು 30 TMC ನೀರು ನಮಗೆ ಸಿಕ್ಕರೆ ಇವತ್ತು ಲಕ್ಷಾವಧಿ ಎಕರೆ ಜಮೀನು ನೀರಾವರಿ ಆಗ್ತದೆ, ನಮ್ಮ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿತದೆ, ಕೆರೆಗಳು ತುಂಬತಕ್ಕಂಥ ಏನು ಇನ್ಫ್ರಾಸ್ಟ್ರಕ್ಚರ್ ನಾವು ಕ್ರಿಯೇಟ್ ಮಾಡ್ಕೊಂಡು ಇಟ್ಟಿವಿ, ಈಗ ನೂರಾರು ಕೆರೆಗಳನ್ನು ತುಂಬತಕ್ಕಂಥ ಯೋಜನೆ ಜಾರಿಗೆ ತಂದೀವಿ. ಆದ್ರೆ ನೀರು ಇರದೇ ಇದ್ರೆ ಏನು ತುಂಬ್ತೀವಿ? ಅದಕ್ಕೆ ಈ ಒತ್ತಾಸೆಯನ್ನು ನಾವು ನಾಳೆ DCM ಅವ್ರು ಬಂದಾಗ CM ಅವರು ಕೂಡ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು ಅಂತೇಳಿ ಇದು ಕೂಡ ಒಂದು ನಮ್ಮ ಮನವಿ ಇದೆ.
ಇದ್ರ ಮೇಲೆ ಸರ್ಕಾರ ಯಾವುದೋ ಒಂದು ಎಕ್ಸ್ಪರ್ಟ್ ಕಮಿಟಿ ರಚನೆ ಮಾಡಬೇಕಾಗ್ತದೆ. ಅದರ
ಏನು ಎಕ್ಸ್ಪರ್ಟ್ ಕಮಿಟಿ ಅವಶ್ಯಕತೆಯೇ ಇಲ್ಲ. C 524 ಪೂರ್ತಿ ಮಾಡೋದೇ ಬೇಕಾಗಿಲ್ಲ ನಮಗೆ. ಬರೇ 1 ಮೀಟರ್ ಮಾಡಿದರೆ 524 ಪೂರ್ತಿ ಮಾಡಿದರೆ ಫೈನಾನ್ಷಿಯಲ್ ಇಂಪ್ಲಿಕೇಶನ್ಸ್ ಬೇಕು, ಗೆಜೆಟ್ ನೋಟಿಫಿಕೇಶನ್ದು ಅದು ಸಮಸ್ಯೆ ಬರ್ಬೋದು. ಆದರೆ ಈಗ ಸದ್ಯ ಗೇಟ್ ಹೈಟ್ ಮಾಡಿ ನಾವು ಬರೀ 521 ತನಕ ನೀರು ಉಪಯೋಗ ಮಾಡಿದರೆ ನಮ್ಮ ಜಿಲ್ಲೆಗೆ ಅನುಕೂಲ ಆಗ್ತದೆ, ನಮ್ಮ ಮತ್ತು ಬಾಗಲಕೋಟೆಗೆ. ನಿಮ್ಗೆ ಹೇಳ್ಬೇಕಂದ್ರೆ ಅಲ್ಲಿ ಕೆರೆ ತುಂಬು ಯೋಜನೆಗಳಿದ್ದಾವೆ, ನಮ್ಮೂ ಕೂಡ ಇದ್ದಾವೆ. ನಾವು ಹೊಸ ಹೊಸ ಮಂಜೂರಾತಿ ತಗೊಂಡಿವಿ, ಇಂಡಿಯವ್ರು ತಗೊಂಡಿದ್ದಾರೆ, ಸಿಂದಿಗೆಯವ್ರು ತಗೊಂಡಿದ್ದಾರೆ. ಇವೆಲ್ಲದಕ್ಕೂ ಅನುಕೂಲ ಆಗ್ತದೆ. ಇಲ್ಲದೇ ಇದ್ರೆ ಏನಾಗ್ತದೆ, ಪ್ರತಿ ಸರ್ತಿ ನಾವು ಈಗ ಗೆಜೆಟ್ ನೋಟಿಫಿಕೇಶನ್ ಆಗಿ ಸ್ಕೀಮ್ ಏನಲ್ಲಿ ರಾಯಚೂರು, ಯಾದಗಿರಿ, ಗುಲ್ಬರ್ಗಾದವ್ರಿಗೆ ನೀರು ಹೋಗ್ತದೆ, ನಮಗೆ ಅವಕಾಶ ಇಲ್ಲ. ಅದಕ್ಕೆ ಈ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ.
ತಾವೇನು ಹೇಳಿದ್ರೆ ಮೋಹನ್ ಕಾತಾರ್ಕಿ ಅವರು ಇದು ಮುಖ್ಯಮಂತ್ರಿಗಳ ಸಮಕ್ಷಮ ಆಯ್ತಂದ್ರೆ ಅವಾಗ ಮುಖ್ಯಮಂತ್ರಿ ಅದ್ರ ಬಗ್ಗೆ ರಿಯಾಕ್ಷನ್ ಏನು ಕೊಟ್ಟಿಲ್ಲ? What will
ಅವ್ರು ಮಾಡೋಣಂತೆ ಹೇಳಿದಾರಲ್ಲ, ಪೇಪರ್ನಲ್ಲಿ ಕೂಡ ಬಂತಲ್ಲ, DK Shivakumar CM ಇಬ್ರು ಕೂಡ ಹೇಳಿದ್ರು ಮಾಡ್ಬೇಕಂತಕ್ಕಂಥ ಇಚ್ಛಾಶಕ್ತಿ ವ್ಯಕ್ತಪಡಿಸೋಣ ಅಂತ ಹೇಳಿದ್ದಾರೆ. ನಾವು ಅದನ್ನೇ ಈಗ ಒತ್ತಾಯ ಮಾಡ್ತೇವೆ.
ಕೋಲಾರ 25ನೇ ವರ್ಷಾಚರಣೆ ಆಚರಣೆ ಸಮಸ್ಯೆ ಅಂದ್ರೆ ಕೋಲಾರ ಪುನರ್ವಸತಿ ಕೇಂದ್ರದಲ್ಲಿ ಇನ್ನೂ ಕೂಡ ನಿವೇಶನಗಳ ತೊಂದರೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಇದೆ. ಸೊ ಅದು ಕೂಡ ತೀವ್ರತೆ ಆಯಿತು, ಅದು ತಾತ್ವಿಕ ಅಂತ್ಯ ಆಯ್ತಾ? ಆ ನಿವೇಶನದ ಬಗ್ಗೆ ತಾವು ಏನು ಕ್ರಮ
ಯಾರು ರೇಸ್ ಮಾಡಿದ್ರು? ನಿವೇಶನಗಳ ಬಗ್ಗೆ ಬೋಗಸ್ ಇದ್ದಿದ್ದು ರೇಸ್ ಮಾಡಿದ್ದೆ ನಾನು ಬಂದ್ಮೇಲೆ. ಮತ್ತು ನಾನೇ COD ಕೊಡಿಸಿದ್ದೀನಿ, ಇಲ್ಲಿವರೆಗೆ ಯಾರೂ ಕೊಡಿಸಿದ್ದಿಲ್ಲ. COD ಕೊಡಿಸಿ ಎನ್ಕ್ವೈರಿ ಒಂದು ಹಂತಕ್ಕೆ ಬಂದಿದೆ, ಅದನ್ನು ಕಂಪ್ಲೀಟ್ ಮಾಡ್ರಿ ಅಂತೇಳಿ ನಾನೇ R&R ಆಫೀಸ್ನಲ್ಲಿ ಹೋಗಿ GM ಜೊತೆ ಒಂದು ಮೀಟಿಂಗು ಮಾಡೀನಿ. 3 ತಿಂಗಳೂ ಆಗಿಲ್ಲ, 2.5 ತಿಂಗಳು 3 ತಿಂಗಳಾಗಿದೆ. ಮೀಟಿಂಗ್ ಮಾಡಿ ಈ ಕೇಸನ್ನು 1100 ಫೇಕ್ ಹಕ್ಕುಪತ್ರ ಇದಾವೆ. ಇದು ಬರೇ ಕೋಲಾರ ಒಂದೇ ಅಲ್ಲ, ಎಲ್ಲ ಪುನರ್ವಸತಿ ಕೇಂದ್ರಗಳಲ್ಲಿ R&R ಆಫೀಸ್ನಲ್ಲಿ ಆಫೀಸರ್ಸು ಜೊತೆ ಕೆಲವು ಏಜೆಂಟ್ರು ಇನ್ವಾಲ್ವ್ ಆಗಿ ಫೇಕ್ ಹಕ್ಕುಪತ್ರಗಳನ್ನು ಕ್ರಿಯೇಟ್ ಮಾಡಿದ್ದಾರೆ. ಅದನ್ನು ಫಸ್ಟು ಹಿಡಿದವನೇ ನಾನು.
ಸರ್, ಚುನಾವಣೆ ಪೂರ್ವದಲ್ಲಿ ಕೃಷ್ಣಾ ಕೊಳ್ಳ ನೀರಾವರಿ ಯೋಜನೆಗಳಿಗೆಲ್ಲ ಹಣ ಇಡ್ತೀವಿ, ಲಕ್ಷ ಕೋಟಿ ಎಲ್ಲ ಖರ್ಚು ಮಾಡ್ತೀವಿ ಅಂತ ಸರ್ಕಾರ ಎರಡು ಬಜೆಟ್ ಹೇಳಿದೆ, 2 ವರ್ಷ ಆಯ್ತು.
56 ಕೇಂದ್ರಗಳ.
ಅಂದ್ಕೊಂಡಂಗೆ ಸಂಕಲ್ಪ ಮಾಡ್ದಂಗೆ ಅದು ಆಗ್ತಾ.
ಇಲ್ಲಿ ನೋಡಿ, ಈಗ ಬಂದಿರೋ ವಿಷಯನೇ ಆಲ್ಮಟ್ಟಿ ನೀರು ನಿಲ್ಸಿದ್ರೆ ಗೆಜೆಟ್ದೊಂದು ವಿಚಾರ ಬರ್ತದಂತೇಳಿ ಅದು ವಾಟರ್ ಡಿಸ್ಪ್ಯೂಟ್ ಇಶ್ಯೂ ಸಲುವಾಗಿ ಇದು ಡಿಲೇ ಆಗ್ತಾ ಇದೆ. ಅದನ್ನು ಡಿಲೇ ಆಗ್ತಾ ಇದ್ರೂ ಕೂಡ ನಾವು ಅಟ್ಲೀಸ್ಟು ಪೂರ್ತಿ ಹೈಟ್ ಬೇಡ, ಅಟ್ಲೀಸ್ಟ್ ನಾವು ಇಲ್ಲಿವರೆಗೆ ಏನು ಖರ್ಚು ಮಾಡಿದೀವಿ ಅದನ್ನಾದರೂ ಉಪಯೋಗ ಮಾಡ್ಕೋಬೇಕಲ್ಲ.
ಸರ್,
ಅದನ್ನ ಈಗ ಒತ್ತಾಯ ಮಾಡಿ ಅದಕ್ಕಿನ್ನೂ ಹೆಚ್ಚಿನ ಒತ್ತು ಕೊಡ್ರಂತೆ ಈ ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ.
ಕೃಷ್ಣಾ ಜಲಾಂದೋಲನ ಸಂಕಲ್ಪ ಯಾತ್ರೆ ಅಂತ ಒಂದು ದೊಡ್ಡ ಸಂಕಲ್ಪ ಯಾತ್ರೆ ಮಾಡಿ ಕೃಷ್ಣಾ ಕೊಳ್ಳ ನೀರಾವರಿ ಯೋಜನೆಗಳಿಗೆ ನಾವು ಪ್ರತಿ ವರ್ಷ ಅನುದಾನ ಇಡ್ತೀವಿ. ಕನಿಷ್ಠ 40,000 ಕೋಟಿ ಆದರೂ ನಾವು ರಾಜ್ಯದ ನೀರಾವರಿ ಯೋಜನೆಗಳಿಗೆ 1 ಲಕ್ಷ ಕೋಟಿ.
ಅದು ನೋಡಿ, ಫೈನಾನ್ಷಿಯಲ್ ಕಮಿಟ್ಮೆಂಟ್ ಮಾಡ್ತಕ್ಕಂಥದ್ದು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳೇ ಮಾಡಬೇಕು. ನಾವು ಅದನ್ನೇ ಒತ್ತಾಯ ನಾಳೆ ಮಾಡ್ತಾ ಇದ್ದೀವಿ.
ಸರ್, ಹಿಂದೆ ನೀವು ಭರವಸೆ ಕೊಟ್ಟಿದ್ರಿ ವಿಜಯಪುರದಲ್ಲಿ ಚುನಾವಣೆ ಪೂರ್ವದಲ್ಲಿ CM ಅವ್ರು ಕೊಟ್ಟಿದ್ರು, DCM ಮಾತಾಡಿದ್ರು ಆ ಸಂದರ್ಭದಾಗ, ಅದು ಈಡೇರಿಲ್ಲ ಸರ್.
ಯಾವುದು ಭರವಸೆ ಕೊಟ್ಟು
ಇದು
ಭರವಸೆ ಕೊಟ್ಟಿದ್ದನ್ನು ನಿಮಗೆ ಗೊತ್ತಿದೆ, ನಾವು ಕೊಟ್ಟಿವಿ, BJPಯವರು ಕೊಟ್ಟಾರೆ. ಬಟ್ ಮಾಡದೇ ಇರೋದಕ್ಕೆ ಗೆಜೆಟ್ ನೋಟಿಫಿಕೇಶನ್ ಅಡ್ಡಿ ಇದೆ ಅನ್ನೋದು ನಿಮಗೂ ಗೊತ್ತಿದೆ.
ಸರ್,
ಈಗ ನಾನು ನಿಮಗೆ ವಿನಂತಿ ಮಾಡ್ತಾ ಇರೋದು ಏನಂದ್ರೆ, ನಮಗೆ ಪೂರ್ಣ ಪ್ರಮಾಣದ ಮುಗಿದೆ ಇದ್ರೂ ಕೂಡ ನಮ್ಮ ತ್ವರಿತವಾಗಿ ಒಂದು 30 TMC ನಮ್ಮ ಜಿಲ್ಲೆಗೆ ಸಿಕ್ಕರೆ ಇದಕ್ಕಿಂತ ದೊಡ್ಡ ಸಹಾಯ ಇನ್ಯಾವ್ದಾಗೋದಿಲ್ಲ.
ಸರ್, ಈಗ ತಾವೇ ಹೇಳಿದ ಪ್ರಕಾರ ಎಕ್ಸ್ಪರ್ಟ್ ಕಮಿಟಿ ಪ್ರಕಾರ ಈಗ 1 ಮೀಟರ್ ಹೆಚ್ಚಿಸ್ಲಿಕ್ಕೆ ನೀವು ಬಂದಿಲ್ಲ. ಈಗ ಇದನ್ನೇ ನಾವು 2 ವರ್ಷದ ಹಿಂದೆ ಅನುದಾನ ಇಟ್ಟಿದ್ರೆ ಅಟ್ಲೀಸ್ಟ್ ಈಗ ತುರ್ತಾಗಿ ಅದನ್ನು ಬಳಸ್ಬೋದಾಗಿತ್ತು.
ಇದನ್ನೇ ಒತ್ತಾಯ, ಈಗ ಅದನ್ನೇ ಒತ್ತಾಯ ಸ್ಟಾರ್ಟ್ ಮಾಡ್ತಾ ಇದೀವಿ ನಾವು. ಈಗ ನಾವು ಎಲ್ಲ ಶಾಸಕರು ಸಚಿವರು ಒತ್ತಾಯ ಮಾಡಿದ ಮೇಲೆ ಮೊನ್ನೆ ಈ ಮೀಟಿಂಗನ್ನು ಕರೆದಿದ್ದಾರೆ. ಈಗ ಇದಕ್ಕೊಂದು ಚಾಲನೆ ಸಿಗ್ಲಿ ಅನ್ನೋದೇ ನಮ್ಮ ಆಸೆ, ನಿಮ್ಮ ಆಸೆ ಕೂಡ ಅದೇ ಆಗಿರಲಿ. ನಿಮ್ಮ ಒತ್ತಾಸೆ ಕೂಡ ಜಿಲ್ಲೆಯವರಾಗಿರೋದ್ರಿಂದ ನಿಮ್ಮ ಒತ್ತಾಸೆ ಕೂಡ ಅದೇ ಇರಲಿ ಅಂತ ನಾನು.
ಆ ಒತ್ತಾಸೆಗಾಗಿ ಕೇಳ್ತಾ ಇದ್ದೇವೆ ಸರ್. ಅಂದ್ರೆ 2 ವರ್ಷಗಳಂತೂ ವೇಸ್ಟ್ ಮಾಡ್ದಿಲ್ಲ ನಾವು 2 ವರ್ಷ
ಅದು ಆಗಲಿ ಸರ್, ಅಲ್ಲ, ವೇಸ್ಟ್ ಮಾಡೋದು ಬೇಡ. ಈಗ ಸದ್ಯ ಈಗ ಆಗಿದ್ದಂತರೂ ಆಗಿ ಹೋಗ್ಯದ, ಈಗ ಆಗುದರೇ ಬೇಕಲ್ಲ.
ಸರ್, ಈಗ 1 ಮೀಟರ್ ಎತ್ತರಿಸಿದ್ರೆ ಎಷ್ಟು ಅನುದಾನದ ಅಗತ್ಯ ಬೀಳುತ್ತೆ?
ಒಂದು ಗೇಟ್ ಹಾಕೋದು ಅಷ್ಟೇ ಇದೆ. ಲ್ಯಾಂಡ್ ಅಕ್ವಿಷನ್ ಕಾಸ್ಟ್ ವೇರಿಯೇಷನ್ ಆಗ್ತದೆ. 22,000ರಿಂದ 25,000 ಎಕರೆ ತನಕ ಅಕ್ವಿಷನ್ ಆಗತ್ತೆ. ಅದು R&R ಇರ್ಬೋದು, ನೀರು ನಿಲ್ಸೋದು ಇರ್ಬೋದು, ಎಲ್ಲ ಸೇರಿ. ಅದಕ್ಕೆ ಲೈನ್ ಎಸ್ಟಿಮೇಟ್ ಮೇಲೆ ಹೇಳೋಕ್ಕಾಗೋದಿಲ್ಲ. ಯಾಕಂದ್ರೆ ಕೆಲವು ವ್ಯಾಜ್ಯಗಳು ಕೋರ್ಟಿಗೂ ಹೋಗ್ತವೆ, ಕೋರ್ಟು ತೀರ್ಮಾನ ಮಾಡ್ತದೆ. ಒಂದು ಅದು ಏನೀಗ
ಅಂದ್ರೆ ಈಗ 1 ಲಕ್ಷ ಕೋಟಿ ಅಂತ ಟೋಟಲ್ ಅಂದಾಜು ಇದೆ.
ಒಂದು ಟೋಟಲ್ ಅವರಲ್ಲಿ ಅಂದಾಜಿದೆ ಎಲ್ಲ ಸೇರಿ ಕಾಲ್ ಭಾಗ ಒಂದು 25,000 ಕೋಟಿ ಆದ್ರೂ ಹೋಗ್ಬೋದು.
ಅದರಲ್ಲಿ ಒಂದು ಕಾಲು ಭಾಗ.
ಅಟ್ಲೀಸ್ಟ್ ಈಗ ಉಳಿದ 3 ವರ್ಷನಾಗಾರೆ ಒತ್ತ ಕೊಟ್ರೆ ಅಟ್ಲೀಸ್ಟ್ ಈ 1 ಮೀಟರ್ ಆದ್ರೂ ನಮ್ಗೆ ಲಾಭ ಆದ್ರೆ ಅಟ್ಲೀಸ್ಟ್ ನಮ್ಮ ಹಸು ಏನದ ಅದು ಇಂಗ್ತದ ಅಷ್ಟೇ.
ಬರುವ 3 ವರ್ಷದಲ್ಲಿ ಆಗುವಂತ ಸಾಧ್ಯತೆ ಇದೆ.
ಈ ಅವಧಿಯಲ್ಲಿ ಆಗೋ ಸಾಧ್ಯತೆ ಇದೆಯಾ ಸರ್?
ಯಾಕಂದ್ರೆ ಈ ವಿಷಯ ತಮಗೂ ಗೊತ್ತಿದೆ.
ನಾ ನಿಮ್ಮಲ್ಲಿ ಹೇಳುವುದೇನಂದ್ರೆ, ಒಂದು ಪ್ರಯತ್ನ ಮಾಡಿದ್ರೆ ಅಟ್ಲೀಸ್ಟ್ ಈ 3 ವರ್ಷದಲ್ಲಿ 1 ಮೀಟರ್ದಾದ್ರೂ ನಾವು ಮಾಡ್ಕೊಂಡ್ರೆ ನಮ್ಮ ಜಿಲ್ಲೆಗೆ ಒಂದು ಅನುಕೂಲ ಆಗ್ತದೆ.
ಸರ್, ಈಗ 1 ಮೀಟರ್ ಎತ್ತರಕ್ಕೆ ನೀರು ನಿಲ್ಸಕ್ಕೆ ಮಾಡಾದ್ರೆ ಮನವಿ ಮಾಡಿದ್ರೆ 24ರವರೆಗೆ ಅದನ್ನು ಆ ಯೋಜನೆ.
ಅದು ಅಂತೂ ನಡೀತಾ ಇದೆ ರೀ, ಅದು ಕೋರ್ಟ್ನಲ್ಲೇ ನಡಿಬೇಕು. ಅದು ಅನ್ಲೆಸ್ ಕೋರ್ಟ್ನಲ್ಲಿ ಡಿಸಿಷನ್ ಆಗುವವರೆಗೆ ಅದು ಅಲೋಕೇಶನ್ ಆಗೋದಿಲ್ಲ. ಆದರೆ ಅಟ್ಲೀಸ್ಟ್ ನಮ್ಮ ಏನೀಗ ಬಚಾವತ್ ಅವಾರ್ಡ್ ಪ್ರಕಾರ ಏನು 80 TMC ನಮ್ಗೆ ಸಿಕ್ಕಿದೆ, ಅದರಲ್ಲಿ ಇದು ಆದರೂ ಅವಕಾಶ ಸಿಗ್ತದೆ ಅನ್ನೋದು ಒಂದು
1 ಮೀಟರ್ ಹೆಚ್ಚು ಮಾಡಕ್ಕೂ ಮತ್ತು ಅಲ್ಲಿಗೆ ಏನು
ಪ್ರಾಬ್ಲಮ್ ಏನಿಲ್ಲ. ಬರೀ ಲ್ಯಾಂಡ್ ಅಕ್ವಿಷನ್ ಸ್ವಲ್ಪ ಮಾಡಿದ್ರೆ ಮುಗಿದು ಹೋಗ್ತದೆ. ಬಟ್ ಕಟ್ಟಡಗಳ ಪೇಮೆಂಟ್ ಆಗಿಬಿಟ್ಟಿದೆ. 521ಗೆ ಯಾವ ಊರು ಮುಳುಗಡೆ ಆಗ್ತಾವಲ್ಲ, ಇನ್ಕ್ಲೂಡಿಂಗ್ ನಮ್ಮ ಸಿರ್ಬೂರು ಅದ, ಇಲ್ಲೇ ಬಿಜಾಪುರ ತಾಲೂಕಿದ್ದ, ಅದಕ್ಕೂ ಪೇಮೆಂಟ್ ಆಗಿದೆ. 522ವರೆಗೆ ಪೇಮೆಂಟ್ ಆಗಿದೆ ಕಟ್ಟಡಗಳು.
ಜಿಲ್ಲೆಯ ಹಿತದೃಷ್ಟಿಯಿಂದ 1 ಮೀಟರ್ ಮಾಡೋದು ಬೆಟರ್ ಸರ್. ಮತ್ತು ಸರ್ಕಾರಕ್ಕೂ ಒಳ್ಳೇದಾಗತ್ತೆ.
100% ಈ 3 ವರ್ಷನಾಗ ನಮಗದು ಆಯ್ತಪ್ಪ ಅಂದ್ರೆ ಮುಂದೆ ನಾವು ಈ ಬಚಾವತ್ ಅವಾರ್ಡ್ ಎಂದಾಗ್ತದೋ ಬಿಡ್ತದೋ ಅದು ಕಾಯ್ಕೋತ್ ಕುಡುದ್ರಾಗೆ ನಮ್ಮ ಕಾಲಹರಣ ಮಾಡ್ತಕ್ಕಂಥ ಅವಕಾಶ ಆದ್ರೂ ತಪ್ತದೆ.
ನಾವು ಜಸ್ಟ್ ಹೈಪೋಥೆಟಿಕಲ್ ಅಷ್ಟೇ. ಈಗ 1 ಮೀಟರ್ಗೂ ಆಂಧ್ರ ಪ್ರದೇಶ ಏನಾರೇ ಅಥವಾ ಅದಕ್ಕೂ ಹೌದು, they cannot object.
ಅದಕ್ಕೇನು ಸಂಬಂಧ ಇಲ್ಲ. They cannot object. They want to increase their stake ಅಷ್ಟೇ. ಅದು that will be decided in the court. ಅದನ್ನ ಅವ್ರು ಚಾಲೆಂಜ್ ಮಾಡಿದಾರೆ, ಅದು ಮಾಡ್ಕೊಳ್ಳಿ. ನಮಗೆ 80 TMC allocation ಮಾಡಿದ್ರಲ್ಲಿ ಏನು ಕಡಿಮೆ ಆಗೋದಿಲ್ಲ.
ಅಲ್ಲ, 1 ಮೀಟರ್ಗೆ
ಅಕಸ್ಮಾತ್ ಕಡಿಮೆ ಆದ್ರೂ ಕೂಡ ಮೋಹನ್ ಕಾತರ್ಕಿ ಅವ್ರ ಒಪಿನಿಯನ್ ಏನಿತ್ತು, ಭಾಳ ಆದ್ರೆ ಒಂದು 5 TMC ಕಡಿಮೆ ಆಗ್ಬೋದು. ಆ 5 TMC ಕಡಿಮೆ ಹಾಕೋದು, ಇದ್ದಷ್ಟೇ ಉಳಿತದೋ ಹೆಚ್ಚಾಕೋದು, that is A ಭವಿಷ್ಯದ ನಿರ್ಧಾರ. ಅಟ್ಲೀಸ್ಟ್ ನಮಗೆ 40 80 TMC ಒಳಗೆ ಒಂದು 40 TMC ನಾವು ಉಪಯೋಗ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡೋಣ.
1 ಮೀಟರ್ಗೆ ಯಾವುದು ಅಬ್ಜೆಕ್ಷನ್ ಬರುದಿಲ್ಲ ಅಂದ್ರೆ ಬೆಟರ್ ಬೆಸ್ಟ್ ಆಪ್ಷನ್.
ಬೆಟರ್ ಅದು ಎಕ್ಸ್ಪ್ಲೋರ್ it ಅಂತ ಹೇಳಿ ಮೋಹನ್ ಕಾತರ್ಕಿನೇ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಸಲಹೆ ಕೊಟ್ಟಿದ್ದಾರೆ. ಕಾಸ್ ಆಫ್ ಆಕ್ಷನ್ ನಮ್ಮಿಂದ ಶುರು ಆಯ್ತಪ್ಪ ಅಂದ್ರೆ ಬೇರೆ ಸ್ಟೇಟ್ದವ್ರು ತಾವೇ ರಿಸ್ಪಾಂಡ್ ಮಾಡ್ತಾರೆ, ನೀವು ಮಾಡ್ರನು ಒತ್ತಾಯನೂ ಅವ್ರದ್ದು. ಓಕೆ,
ಸರ್, ಇನ್ನೊಂದು ಸರ್, ಈಗ ಮೊನ್ನೆ ಬಾಗಿನ ಅರ್ಪಿಸುವಂತ ಸಿಎಂ ಅವರು ರಿಯಾಕ್ಟ್ ಮಾಡಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ಕಾವೇರಿ ಅಷ್ಟೇ ಇಟ್ಟಿದ್ದಾರೆ, ಇಲ್ಲಿ ನಮ್ಮ ಕೃಷ್ಣ ಆರತಿಗೆ
ನೋಡ್ರಿ, ಇಲ್ಲಿ ನೋಡಪ್ಪ, ನಾನು ಅದರಲ್ಲಿ ಭಾಳ ಆಸಕ್ತಿ ಇಲ್ಲ ಕೃಷ್ಣಾರತಿಯಲ್ಲಿ. ಯಾಕಂತಂದ್ರೆ ಪೂಜೆ ಮಾಡೋದಷ್ಟೇ ಅದು. ಅಲ್ಲಿ ಮಾಡಲಿ ಇಲ್ಲಿ ಮಾಡಲಿ, ನಮ್ದೇನದು. ಈಗ ನಾವು ಬೇರೆ ರಾಜ್ಯದ ನೋಡಿ ನಾವು ಕಲಿಬೇಕಂತ ಅಂತದೇನಿಲ್ಲ. ನಾವು ಪ್ರತಿ ವರ್ಷ ಬಾಗಿನ ಅರ್ಪಣೆ ಮಾಡೇ ಮಾಡ್ತೀವಿ. ನನ್ನ ವೈಯಕ್ತಿಕ ಅಭಿಪ್ರಾಯ ಇದು, ಸರ್ಕಾರದಲ್ಲ. ಮತ್ತೆ ನಿಮಗೆ
ಸರ್, ಮೊಸರು ನಾಡೋತ್ಸವ ಹೇಗಾಗಿದೆ?
ಈಗ ಏನಿಲ್ಲ, ಮೊಸರು ನಾಡೋತ್ಸವಕ್ಕೆ ಏನು ಅವ್ರ ಮೊಸರು ಫೇಮಸ್ ಅಲ್ಲ ಕೋಲಾರ್ದು, ಅದಕ್ಕೆ ಮೊಸರು ಹಂಚ್ತಾರ ಅವತ್ತು, ನಿಮಗೂ ಹಂಚ್ತಾರ.
ಸರ್, ಈಗ ಬಾಗಲಕೋಟೆ ಸುತ್ತ ಇರೋ ಆದ್ಯತೆ ಕಾಳಜಿ ಬಿಜಾಪುರದಲ್ಲಿ
ಇನ್ನೊಂದು ಮೊನ್ನೆ ಒಂದು ಸ್ಮಾಲ್ ನಡಳ್ಳಿಯವರು ಒಂದೇನೋ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ತೊಗರಿ ಬಗ್ಗೆ ಮಾತಾಡಿದ್ರು, ಅದು ಒಂದು ಕ್ಲಾರಿಫಿಕೇಶನ್ ಅಷ್ಟೇ. ಕೊಟ್ರ DC ಕೊಟ್ರಲ್ಲ,
ಹೈಯೆಸ್ಟ್ ಬಿಜಾಪುರದಲ್ಲಿ ಪ್ರೊಕ್ಯೂರ್ಮೆಂಟ್ ಆಗಿದೆ.
ಕೊಟ್ರಲ್ಲ ಸಾಕು. ಅದೇ ನಾನು ನಡಳ್ಳಿಯವರಲ್ಲಿ ವಿನಂತಿ ಮಾಡ್ತೀನಿ, ಅದ್ರಾಗ ರಾಜಕಾರಣ ಮಾಡೋದು ಬೇಡ. ಯಾಕೆಂದ್ರೆ ಹಾಯೆಸ್ಟು ತೊಗರಿ ಖರೀದಿ ಮಾಡಿ ಗುಲ್ಬರ್ಗ ನಾವೇ ಖರೀದಿ ಮಾಡಿದೀವಿ, ನಾವೇ ಪೇಮೆಂಟ್ ಹೆಚ್ಚಿಗೆ ಮಾಡಿದ್ದೀವಿ, ಮತ್ತು ರಾಜ್ಯ ಸರ್ಕಾರದ ಹಣನೂ ಬಿಡುಗಡೆ ಮಾಡಿದ್ದೀವಿ. ಓಕೆ,
ತೊಗರಿ ಬೆಳೆ ಲಾಸ್ ಆಗಿತ್ತು ಸರ್.
ನೋಡ್ರಿ, ನಾನು ತೊಗರಿ ಬೆಳೆಯನ್ನ ಬೆಂಬಲ ಬೆಲೆ ಕೊಟ್ಟು ಪ್ರೊಕ್ಯೂರ್ ಮಾಡಿದ್ದು ಇದನ್ನ ನನ್ನ ಪ್ರಯತ್ನ. ತೊಗರಿ ಬೆಳೆ ಲಾಸ್ ಆಗಿದ್ದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೊಡ್ತಾರೆ ಅದ್ರ ಬಗ್ಗೆ. ಸೊ
ಸರ್ಕಾರಿ ಸಕ್ಕರೆ ಕಾರ್ಖಾನೆಗಳೆಲ್ಲ ಲಾಸ್ನಲ್ಲಿದ್ದಾವೆ. ಸರ್ಕಾರಿ ಸಕ್ಕರೆ ಕಾರ್ಖಾನೆಗಳೆಲ್ಲ
ನೋಡಿ, ಇಲ್ಲ ಈಗ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಲಾಸ್ನಲ್ಲಿ ಇದ್ದಿದ್ದು ಇವತ್ತಿಂದಲ್ಲ, ನಿರಂತರ 10-12 ವರ್ಷದಿಂದ ಲಾಸ್ನಲ್ಲಿ ಇರ್ತಕ್ಕಂಥ ಕಾರ್ಖಾನೆಗಳಿದಾವೆ.
ಹಂತ ಹಂತವಾಗಿ ಮಾರಾಟ.
ಜೊತೆಗೆ ನಂದಿ ಅಂತ ಸಕ್ಕರೆ ಕಾರ್ಖಾನೆ ಕೂಡ ಪಾಪ ಇತಿಹಾಸದಲ್ಲೇ ಬಹಳ ಒಳ್ಳೆ ಕಾರ್ಖಾನೆ ಅದು. ಆದರೆ ದುರ್ದೈವಶ ಅದಕ್ಕೂ ಇವತ್ತು ಒಂದು ಸ್ವಲ್ಪ ರೋಗ ಬಂತು, ನಿಮ್ಗೆ ಗೊತ್ತಿದೆ, ಅದು ನಡೆದದ ಎನ್ಕ್ವೈರಿ ಕೋರ್ಟ್ನಲ್ಲಿ ಕೂಡ ಇದೆ, ಅದು ಸಬ್ ಜುಡಿಸ್ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳೋದಿಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡಿಕೊಂಡಿದ್ದೆ, ಏನಪ್ಪಾ ಅಂತಂದರೆ ಕೇಂದ್ರ ಸರ್ಕಾರ ನಫೆಡ್ನಿಂದ ಕನ್ಸೆಷನಲ್ ರೇಟ್ನಲ್ಲಿ ಫೈನಾನ್ಸ್ ಮಾಡೋಕ್ಕೆ ರೆಡಿ ಇದ್ರು, only for cooperative sugar industries 10,000 ಕೋಟಿ ಇಟ್ಟಿದ್ರು. ಆವಾಗ ನಾನೇ ಮುಖ್ಯಮಂತ್ರಿಗಳಲ್ಲಿ ಹೋಗಿದ್ದೆ, ನಮ್ಮಲ್ಲಿ 12ರಿಂದ 13 ಸಹಕಾರಿ ಸಕ್ಕರೆ ಕಾರ್ಖಾನೆಗಳದಾವು, ಅವು ರಿವೈವ್ ಮಾಡೋಕ್ಕೆ ಇದೊಂದು ಅವಕಾಶ ಇದೆ, ನಮಗೆ ಬರೇ ಇಂಟ್ರೆಸ್ಟ್ ಕೊಡೋದಂಥ ಬರ್ಡನ್ ಕೂಡ ಬರೋದಿಲ್ಲ, ಇದನ್ನು ಉಪಯೋಗ ಮಾಡೋಣ ಅಂತೇಳಿ ಆ ಸಂದರ್ಭದೊಳಗೆ ಸ್ವಲ್ಪ ಅವ್ರು ತಡ ಮಾಡಿರೋದ್ರಿಂದ ಬೇರೆ ರಾಜ್ಯಗಳು ಆ 10,000 ಕೋಟಿಯನ್ನು ಉಪಯೋಗ ಮಾಡಿದರು. ನಮ್ಮವರು ಉಪಯೋಗ ಮಾಡ್ಕೊಳ್ಳಿಲ್ಲ. ಮಹಾರಾಷ್ಟ್ರ, ಬೇರೆ ರಾಜ್ಯದವರು ಉಪಯೋಗ ಮಾಡಿಕೊಂಡ್ರು. ಮ್ಯಾಕ್ಸಿಮಮ್ ಮಹಾರಾಷ್ಟ್ರದವ್ರು ಮಾಡ್ಕೊಂಡಿದ್ದಾರೆ 4,000 ಕೋಟಿ. ಅದಕ್ಕೀಗ ಮತ್ತೆ ಮೊನ್ನೆ ಎಚ್ ಕೆ ಪಾಟೀಲ್ರು, ಎಂ ಬಿ ಪಾಟೀಲ್ರು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡಿಕೊಂಡು ಜಿಲ್ಲೆಯ ಕೆಲವು ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಅಸಿಸ್ಟೆನ್ಸ್ ಕೊಡ್ರಿ ಅಂತ ಬೆನ್ನು ಹತ್ತಿದ್ದಾರೆ. ಏನಾಗ್ತದೆ ನೋಡ್ಬೇಕು.
ಸರ್, ಕೋಲಾರ ಮೊಸರು ಅಂತ ಏನೋ ಬ್ರ್ಯಾಂಡ್ ಅದ, ಅದೇನಾದರೂ ಅದಕ್ಕೆ ಒತ್ತು ಕೊಟ್ಟು ಏನಾದರೂ ಬ್ರ್ಯಾಂಡ್ ಥರ ಮಾಡ್ಬೋದಾ? ಫೇಮಸ್ ಇಲ್ಲ.
ನೋಡೋಣ. ಈಗ ಅಲ್ಲಿ ಮಾಡ್ತಕ್ಕಂಥದ್ದು R&Rನಲ್ಲಿ ಕೋಲಾರ್ನಲ್ಲಿ ಇಲ್ಲಿವರೆಗೆ ಏನೂ ಅಭಿವೃದ್ಧಿ ಆಗಿದ್ದಿಲ್ಲ. ಒಂದು ಡಾಂಬರ್ ರಸ್ತೆಗಳಿರಲಿಲ್ಲ, ಸರ್ಕಾರಿ ಕಟ್ಟಡಗಳಿರಲಿಲ್ಲ. ಇವೆಲ್ಲ ಈಗ ಮಾಡಿದ್ದೀವಿ ಕಳೆದ 10 ವರ್ಷದಲ್ಲಿ. ನಾ ಯಾವ ಉದ್ಘಾಟನೆ ಮಾಡಿಲ್ಲ, ಯಾವ ಅಡಿಗಲ್ಲು ಹಾಕಿಲ್ಲ. ಆದರೂ ನಾಳೆ ತಾವೆಲ್ಲ ದಯಮಾಡಿ ಬಂದರೆ ಏನೇನು ಮಾಡಿದೀವೋ ತೋರಿಸ್ತೀವಿ, ಏನು ಮಾಡ್ತೀವಿ ಅದನ್ನು ಹೇಳ್ತೀವಿ. Thank you.
Election upload ಆಗ್ಯಾರ ಪರ್ಸು ಮೊದಲ ಒಂದಾಗಿ ಆರಾಮಾಗಿ ಹೇಳ್ಬೇಕು.
ಹಾಂ, ಏ ಬಂದ್ ಮಾಡ್ರಿ, ಮುಗೀತಲ್ಲ. ಏನು ಮಾಡೋದು ನೀನು? ಬರೀ ಬಿಜಾಪುರ ರಾಜಕಾರಣ ಮಾಡೋದಲ್ಲ, ನಿನ್ನ ಕೆಲಸ ಮಾಡೋದೇನಿದೆ? ಏ ತೆಗೀರಪ್ಪ ನೀವೆಲ್ಲ. ತುಟ್ಟೆದು ಸಾಯುದು ನನ್ನದೇ ತೊಗೊಂಡು ಸಾಯ್ತದ, ಅದುವರೆ ಸಾಯ್ತದ. ತೊಗರಿದು ಎಲ್ಲ DC clarify ಮಾಡ್ಯಾರಲ್ಲ. ಏ ಒಂದು ನಿಮಿಷ ತೆಗೀರಿ.